ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನೇನು ಟಾಪಿಕ್ ತೊಗೊಂಬಂದಿದ್ದೀನಿ ಅಂದ್ರೆ, ಒಂದು ಪೇಪರ್ಲಿಂದ 100 ರೊಟ್ಟಿ ಮಾಡಿ ಒಂದು ತಾಸಿಗೆ ಅಂತ ಹೇಳ್ತೀನಿ. ಇವತ್ತು ನಾನು ಲಟ್ಟಣಿಗೆಗೆ ಹೆಂಗೆ ಹಾಳಿ ಸುತ್ತಬೇಕು, ಇದರಿಂದ ಎಷ್ಟು ಬೇಗ ಬೇಗ ರೊಟ್ಟಿ ಆಗ್ತಾವು ಅಂತ ನಾನು ಹೇಳೋಕ್ಕೆ ಬಂದಿದ್ದೀನಿ ಇವತ್ತು. ಈಗ ಬರ್ರಿ, ಒಂದು ಪೇಪರ್ಲಿಂದ ಎಷ್ಟು ರೊಟ್ಟಿಗಳು ಆಗ್ತಾವು ನಾನು ರೊಟ್ಟಿ ಮಾಡಿ ನಿಮ್ಗೆ ತೋರಿಸ್ತೀನಿ. ಒಂದು ಪೇಪರ್ ತಗೋರಿ, 2 ರಬ್ಬರ್ ಬ್ಯಾಂಡು, ಒಂದು ಲಟ್ಟಣಿಗೆ, ಲತ್ತುಗುಣಿ, ಒಂದು ಪೇಪರ್ ಕವರು ತೆಗೆದುಕೊಂಡು 2 ರಬ್ಬರ್ ಬ್ಯಾಂಡ್ ಇದನ್ನು ಲಟ್ಟಣಿಗೆಗೆ ಸರಿಯಾಗಿ ಸುತ್ತಬೇಕು. ಈ ಥರ ಸುತ್ತಿದ್ರೆ ನಮಗೆ ರೊಟ್ಟಿ ಮಾಡೋಕೆ ಲಟ್ಟಣಿಗೆ ರೆಡಿ ಆಗಿಬಿಡ್ತಾವೆ ನೋಡಿರಿ. ಒಟ್ಟು ಕರೆಕ್ಟಾಗಿ ಮಾಡಿದ್ವಿ ಅಂದ್ರೆ ಹರಿಯಂಗಿಲ್ಲ, ಏನೂ ಆಗಂಗಿಲ್ಲ. ಕರೆಕ್ಟಾಗಿ ಜಿಗಡು ತಿರ್ಕೊಂಡು ಜರ ಜರ ಹಿಟ್ಟು ನಾದ್ಕೊಂಡು ಈ ಥರ ಲತ್ತುಗುಣಿ ರೆಡಿ ಮಾಡ್ಕೊಳ್ಳೋಣಂತ. ಇದನ್ನು ರೆಡಿ ಮಾಡಿಟ್ಕೊಂಡ್ರು ವರ್ಷಾಂಗಟ್ಲೆನೂ ಏನೂ ಆಗಂಗಿಲ್ಲ ಈ ಪೇಪರು. ನಾವು ಇದೊಂದು ರೆಡಿ ಮಾಡಿ ಇಟ್ಕೊಂಡು ಬಿಡ್ತೀವಿ. ಮೊದಲಂಗೆ ಕೈಯಾಗ ಬಡಿಯೋದು ಹೋತು ನೋಡ್ರಿ. ಈಗ ಹಾಳ್ಯಾಗಂತೂ ಹಿಂಗೆ ಲತ್ತುಗುಣಿಗೆ ಕಟ್ಟಿ ಹಾಳಿಲೆ ಲಟ್ಸಾಕತ್ವಿ ಅಂದ್ರೆ ಅಷ್ಟು ಚಂದ ರೊಟ್ಟಿ ಬರ್ತಾವು. ಈಗ ಒಲೆ ಹಚ್ಚೇನಿ, ಮಸ್ತ್ ಒಲೆ ಹತ್ತಿತ್ತು. ಜಿಗಟಿಗೆ ನೀರು ಇಟ್ಕೊಂಡಿದ್ದೆ. ನನಗಂತೂ ಒಲೆ ಹಚ್ಚಲಿಲ್ಲ ಅಂದ್ರೆ ದಿನಕ್ಕೆ ಸಮಾಧಾನನ ಆಗಲ್ಲ. ಗ್ಯಾಸಿನ ಮ್ಯಾಗ ಅಡಿಗಂತೂ ನನಗೆ ಬೇಷಾಗಂಗಿಲ್ಲ ನೋಡಿರಿ. ನೀರು ಕುದಿಯಾಕತ್ತವು, ಜಿಗಟು ತಿರ್ಕೊಳ್ಳೋಣಂತ ಬರ್ರಿ. ನೋಡಿರಿ, ಆಗ ಹಾಕಿದ ಗುಟ್ಲೇನ ತಿರ್ಕೊಳಕ್ಕೆ ಹೋಗಬೇಡ್ರಿ, ಗಂಟು ಗಂಟು ಆಗುತ್ತೆ. ಗಂಟು ಗಂಟು ಬರಬಾರ್ದು ನಿಮ್ಗೆ ಅಂತಪ್ಪ ಅಂದ್ರೆ ಮುದ್ದಿನೂ ಇದೇ ಥರ ತಿರ್ಕೊಂತಾರೆ. ನೀರು ಹೋದ್ಯಾಡು ಮುಂದೆ ಮ್ಯಾಗ ಬರಬೇಕದು, ಹಿಟ್ಟಿನ ಮ್ಯಾಗ ಬಂದ್ವಪ್ಪ ಅಂದ್ರೆ ನೀರು ಇದು ಒಟ್ಟು ಗಂಟು ಗಂಟಾಗಿ ಬರಂಗಿಲ್ಲ ನೋಡಿರಿ. ಹಿಟ್ಟು ಹೀರ್ಕೊಂತೈತಿ. ಹೀರ್ಕೊಂಡ್ರೆ ನೀರು ಹೀರ್ಕೊಂಡಿಂದ ಸ್ವಲ್ಪ ಗರ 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 ಅಂತಂದು ಲಟ್ಟಂಗಿ ತೊಗೊಂಡು ಲತ್ತಗುನಿ ತೊಗೊಂಡು ತಿರುವಿಬಿಡ್ರಿ. ಹಿಂಗೆ ಒದ್ಯಾಡು ನೀರಾಗ ಗರ ಗರ ತಿರುಗಿಸಿ ಒಟ್ಟು ಗಂಟು ಆಗ್ಲಾರ್ದಂಗೆ, ಗಂಟಾದರೂ ಏನು ತೊಂದರೆ ಇಲ್ಲರಿ, ನಾದು ಮುಂದೆ ಗಂಟು ಗಂಟು ಇಲ್ಲಾರ್ದಂಗೆ ನೀರು ಹಾಕ್ಕೊಂಡು ನಾದ್ಕೊಳಕ್ಕೂ ಬರ್ತೈತಿ. ಇದು ಒಂದು ಸ್ವಲ್ಪ ಅಳ್ಕೊಳ್ಳಿ. ಇದು ಮುದ್ದೆ ಮಾಡೋ ರೀತಿಯಾಗ ತಿರುವಿ ನೀವು ಜೋಳದ ಮುದ್ದೆನೂ ಸಾಂಬಾರು ಮಾಡಿಕೊಂಡು ಈ ಥರ ತಿನ್ಬೋದು. ಆದ್ರೆ ನಿಮ್ಗೆ ರೊಟ್ಟಿ ಮಾಡಿ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಮ್ಯಾಗ ನೀರು ಹಾಕಿ ಬೇಸ್ನ್ಯಾಗ ತಿರ್ಕೊಂಡ್ರೆ ಜೋಳದ ಮುದ್ದೆನೂ ರೆಡಿ ಆಗುತ್ತೆ ನೋಡಿರಿ. ಒಂದೇ ಇದ್ರಾಗ ಇದ್ರ ಮುದ್ದೆನೂ ತಿನ್ಬೋದು, ರೊಟ್ಟಿ ಮಾಡ್ಕೊಳಕ್ಕೂ ಬರ್ತೈತಿ. ಇದು ಜಿಗಿಟು ಉಳಿತಪ್ಪ ಅಂದ್ರೆ ಮುದ್ದೆ ಮಾಡಿಕೊಂಡು ತಿಂತೇವೆ ನೋಡಿರಿ ನಾವು ಮುದ್ದೆ. ನೋಡಿರಿ, ಒಂದು ಸ್ವಲ್ಪ ಗಂಟಾಗ್ಲಾರ್ದಂಗೆ ಹೆಂಗೆ ರೆಡಿ ಆಯಿತು ಹಿಟ್ಟು. ಸ್ವಲ್ಪ ಜಿಗಿಟು ಹಾಕ್ಕೊಂಡು ಒಣ ಹಿಟ್ಟು ಹಾಕ್ಕೊಂಡು ಚರ ಚರ ಅಂತಂದು ನಾದ್ಕೊಳ್ಳೋಣಂತ.
ನೋಡಿರಿ, ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ. ಅದಕ್ಕೆ ಎಷ್ಟು ಬೇಕಾಗುತ್ತಷ್ಟು ಹಿಟ್ಟು ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಸ್ನ್ಯಾಗ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊರಿ ಹಿಟ್ಟು. ಅಂದ್ರೆ ರೊಟ್ಟಿ ಚಲೋ ಬರ್ತಾವೆ. ಅಳಕಾಗ ನಾದ್ಕೊಂಡ್ರೆ ಅಂದ್ರೆ ಹತ್ಕೊಳಕ್ಕೆ ನಿಂತು ಬಿಡ್ತಾವೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಚರ ಚರ ಹಿಟ್ಟು ನಾದ್ಕೊರಿ. ಯಾಕಂದ್ರೆ ಜಿಗಿಟಿರ್ತೈತಲ್ಲ, ಎರಡೂ ಕೈ ಕಸು ಹಾಕಿ ಹಿಟ್ಟು ನಾದ್ಕೋಬೇಕಾಗತ್ತೆ ನೋಡಿರಿ. ಇದನ್ನು ಹೆಂಗೆ ಹದ ಮಾಡಿ ನಾದ್ಕೊತೀವಿ ಹಂಗೆ ರೊಟ್ಟಿ ಚಲೋ ಬರ್ತಾವೆ ನೋಡಿರಿ. ನನ್ನ ಕಸುವಿಗೆ ಕಲ್ಲ ತಡೆಯಂಗಿಲ್ಲ. ಬಡ್ಯಾಕತ್ಯಪ್ಪ ಅಂದ್ರೆ ಸೌಂಡರ ಎಷ್ಟು ಮಾಡ್ತೀವ ನೀ ರೊಟ್ಟಿದು ಅಂತ ಓಣ್ಯಾಗೆಲ್ಲ ಮಾತಾಡ್ತಾರೆ ನೋಡಿರಿ. ಅಷ್ಟು ಚಲೋ ರೊಟ್ಟಿನ ನಾವು ಮಾಡ್ತೀವಿ. ನಿಮ್ಗೆ ಈಗಂತೂ ಸಿಜರಿನ್ ಆಗಿರ್ತಾವೆ ಎಲ್ಲರಿಗೂ, ರೊಟ್ಟಿ ಮಾಡೋಕ್ಕಂತೂ ಒಲ್ಲೆ ಅಂತಾರೆ. ಹಿಂಗೆ ಲತ್ತುಗುನಿಲೆ ಮಾಡಿ ಅದು ಹಾಳೆ ಸುತ್ತಿ ದಿನಾ ರೊಟ್ಟಿ ಮಾಡ್ಕೊಂಡು ತಿನ್ನಿರಿ. ಬರೀ ಅನ್ನ ಉಂಡು ಉಂಡು ಹೊಟ್ಟೆ ತುಂಬಂಗಿಲ್ಲ ಬಿಡಂಗಿಲ್ಲ. ಈಟ ಹಿಟ್ಟಿನ್ಯಾಗ ಎಷ್ಟು ದೊಡ್ಡ ರೊಟ್ಟಿ ಮಾಡ್ತೀನಿ ನೋಡಿರಿ ಈಗ ನಾನು. ಪಟ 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 ಅಂತ ಕೈಯಾಗ ಒಂದು ಎರಡು ಏಟು ಬಡ್ದಾಗ ಸಮಾಧಾನ ಆಗುತ್ತೆ ನೋಡಿರಿ ನನಗಂತೂ. ಸ್ವಲ್ಪ ದುಂಡಗೆ ಬಡ್ಕೊಂಡು ಹಿಟ್ಟು ಹಾಕ್ಕೊಂಡು ಈಗ ನಮ್ಮ ಚಪಾತಿ ಹಂಗೆ ಬಡ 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 ಲಟ್ಟಿಸ್ಕೊಂಬಿಡೋಣಂತ್ರಿ. ನೋಡಿರಿ, ಇಷ್ಟು ಅಗಲ ಆಯ್ತು ನೋಡಿರಿ ರೊಟ್ಟಿ. ಬಡ ಬಡ ಲಟ್ಟಿಸ್ಕೊಳ್ಳೋರಾಗ ಆಯ್ತು. ಈಗ ಬೇಯಿಸ್ಕೊಳ್ಳೋಣಂತ ಬರ್ರಿ. ನೀವು ಹೆಂಗೆ ಚಪಾತಿ ಹೊಳಸ್ತೀರಿ ಹಂಗೆ ಚರ ಮಾಡಿಕೊಂಡು ಬಡ ಬಡ ಲಟ್ಟಿಸ್ಕೊರಿ. ಈ ಹಾಳಿಯಿಂದ ಸ್ವಲ್ಪನೂ ಹಿಟ್ಟು ಹತ್ತಂಗಿಲ್ಲ ನೋಡಿರಿ. ಮಸ್ತ್ ಒಲೆ ಹತ್ತಿತ್ತು. ಮಸ್ತಾಗಿ ಖಡಕ್ ರೊಟ್ಟಿ ಮಾಡಿ ಇಟ್ಕೊಂಡ್ವಪ್ಪ ಅಂದ್ರೆ ಒಂದು ತಿಂಗ್ಳಾಂಗಟ್ಲೆ ಇಟ್ಕೊಂಡು ತಿನ್ನಿರಿ ರೊಟ್ಟಿ, ಏನಾಗಂಗಿಲ್ಲ. ನಾನು ಮೆತ್ತನೂ ಮಾಡಾಕತ್ತಿದ್ನೆ, ಹಾಗಾಗಿ ನಾನು ಮೆತ್ತನ ರೊಟ್ಟಿ ಮಾಡಿ ಇಟ್ಕೊಂಡೇನಿ ನೋಡಿರಿ. ಖಡಕ್ ರೊಟ್ಟಿ ಬೇಕಾದರೂ ಮಾಡ್ಕೊರಿ. ನಾವಿನ್ನೂ ಹಂಚಿನ ತುಂಬ ಮಾಡಿ ಹಾಕ್ತೀವಿ. ಇವಿನ್ನೂ ಸಣ್ಣವ ರೊಟ್ಟಿ ನಮ್ಮವು. ಇನ್ನೂ ದೊಡ್ಡ ದೊಡ್ಡ ರೊಟ್ಟಿನೂ ಮಾಡ್ತೀವಿ, ಚಪಾತಿನೂ ಇದಕ್ಕೆ ದೊಡ್ಡವು ಮಾಡ್ತೀವಿ ನೋಡಿರಿ. ರೊಟ್ಟಿ ರೆಡಿ ಆದವು. ಈ ಥರ ನೀವು ಒಂದು ಪೇಪರ್ ಹಾಳ್ಯಾಗಿದ್ದ ಇಷ್ಟು ದೊಡ್ಡ ದೊಡ್ಡ ರೊಟ್ಟಿ ಮಾಡ್ಕೊರಿ. ನಾನಂತೂ ದಿನಕ್ಕೆ 200 ರೊಟ್ಟಿ ಮಾಡ್ತೀನಿ ಒಂದು ತಾಸಿಗೆ ಈ ಪೇಪರ್ ಹಾಳೆ ಸುತ್ತಿದಿಂದ ಲತ್ತುಗುನಿಯಿಂದ. ಅಷ್ಟು ಲತ್ತುಗುನಿ ಪೇಪರ್ ಹಾಳೆ ಅಷ್ಟು ಉಪಯುಕ್ತವಾಗಿ ಐತೆ ನೋಡಿರಿ. ನೀವು ಏನಾದರೂ ಈ ಥರ ಪೇಪರ್ ಹಾಳೆ ಸುತ್ತಕೊಂಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ನಿರಿ. ರೆಡಿ ಆಯ್ತು ನೋಡಿರಿ ರೊಟ್ಟಿ. ಹೆಂಗದಾವ ನೋಡಿರಿ ನಮ್ಮ ರೊಟ್ಟಿ. ಬನ್ನಿರಿ ತಿನ್ನೋನು.